ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ಮ ರಮ್ಯಾ, R N A Durga ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಚಿಕನ್ ಕರಿ ಅಂದ್ರೆ ಚಿಕನ್ ಸುಕ್ಕವನ್ನ ಮಾಡುವಂತ ಒಂದು ರೆಸಿಪಿಯನ್ನ ಆ, ಮಾಡಿ ತೋರಿಸಿದ್ದೇನೆ. ಅದನ್ನ ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೇನೆ. ಅದು ಏನು ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ಕುಂದಾಪುರ ಸ್ಟೈಲ್ ಅಲ್ಲಿ ಅಂದ್ರೆ ನಮ್ಮ ಅಜ್ಜಿ ಮನೆಯಲ್ಲಿ ಯಾವ ರೀತಿ ಚಿಕನ್ ಕರಿಯನ್ನ ಮಾಡ್ತಾರೆ ಆ ರೀತಿಯ ಸ್ಟೈಲ್ ಅಲ್ಲಿ ನಾನು ನಿಮ್ಗೆ ಈಗ ಮಾಡಿ ತೋರಿಸ್ತಾ ಇದ್ದೇನೆ. ಪ್ಲೀಸ್ ವಾಚ್ ಮಾಡಿ. ಓಕೆ, ಇವತ್ತು ಚಿಕನ್ ಕರಿ ಮಾಡ್ತಾ ಇದ್ದೇವೆ. ಅದಕ್ಕೆ ಮೊದಲನೇದಾಗಿ ಮೆಣಸು ಎರಡು ಕೆಜಿ ಚಿಕನ್ ಇದೆ. ಎರಡು ಕೆಜಿ ಚಿಕನ್ ಇದ್ದು ಇವತ್ತು ನಾವು ಆ ಸುಕ್ಕ ಮಾಡ್ತಾ ಇದ್ದೇವೆ. ಅದಕ್ಕೆ ನಾವು ಇಪ್ಪತ್ ನಲ್ವತ್ತು ಮೆಣಸು ತಕೊಳ್ಬೇಕಾಗ್ತದೆ ಎರಡು ಕೆಜಿಗೆ. ಒಂದು ಕೆಜಿಗೆ ಆದ್ರೆ ಇಪ್ಪತ್ತು ಮೆಣಸನ್ನು ನಾವು ಯೂಸ್ ಮಾಡ್ಬೇಕಾಗ್ತದೆ. ನೋಡಿ, ಇದು ಮೆಣಸನ್ನು ನಾವು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಎಣ್ಣೆಯಲ್ಲಿ ಫ್ರೈ ಮಾಡಿದ್ದು ಎಷ್ಟು ಫ್ರೈ ಮಾಡ್ತೇವೆ ಅಂತ ಹೇಳಿದ್ರೆ ಅದು ಕೆಂಪ ಕಪ್ಪಾಗ್ಬಾರ್ದು. ಆ ರೀತಿಯಲ್ಲಿ ನಾವು ಸರಿ ನೋಡಿಕೊಂಡು ಫ್ರೈ ಮಾಡ್ಬೇಕು. ಈ ನಲ್ವತ್ತು ಮೆಣಸನ್ನು ತಕೊಂಡಿದ್ದೇನೆ ನಾನು ಎರಡು ಕೆಜಿ ಚಿಕನ್. ಇದಕ್ಕೆ ಮೆಣಸಾಯ್ತು. ಅದರ ನಂತರ ಬೇರೆ ಯಾವ ಎಲ್ಲ ಸಾಮಾನನ್ನ ನಾನು ಫ್ರೈ ಮಾಡಿದ್ದೇನೆ ಅಂತ ನಿಮ್ಗೆ ತೋರಿಸ್ತೇನೆ. ಇಲ್ಲಿ ನೋಡಿ, ಆ ಇದರಲ್ಲಿ ಎಲ್ಲ ಯಾವ್ದೆಲ್ಲ ಸಾಮಾನನ್ನ ನಾನು ಹಾಕಿದ್ದೇನೆ ಎರಡು ಕೆಜಿಗೆ ಅಂತ ಹೇಳ್ತೇನೆ. ಅದರ ಹಾಫ್ ಅನ್ನು ನೀವು ಒಂದು ಕೆಜಿಗೆ ಯೂಸ್ ಮಾಡ್ಬೋದು. ಫಸ್ಟಿಗೆ ಆಗಿ ನಾವು ಕರಿಬೇವಿನ ಸೊಪ್ಪನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಬೇಕು. ಅದಕ್ಕೆ ನೀವು ಕರಿಮೆಣಸಿನ ಕರಿಮೆಣಸು ಹಾಕ್ಬೇಕು. ಅದು ಎರಡು ಸ್ಪೂನ್ ಕರಿಮೆಣಸು ಹಾಕ್ಬೇಕು. ಅದೇ ಒಂದು ಕೆಜಿ ಆದ್ರೆ ಒಂದು ಸ್ಪೂನ್ ಕರಿಮೆಣಸು ಹಾಕಿ. ಆ ನಂತರ ಈ ಇಂಥ ಜೀ ಕೊತ್ತಂಬರಿಯನ್ನು ಹಾಕ್ಬೇಕು. ಕೊತ್ತಂಬರಿ ಎಷ್ಟು ಹಾಕ್ಬೇಕಂತ ಹೇಳಿದ್ರೆ ಎರಡು ಕೆಜಿಗೆ ನೂರು ಗ್ರಾಮ್ ಕೊತ್ತಂಬರಿಯನ್ನ ಹಾಕಿ. ನೂರು ಗ್ರಾಮ್ ಕೊತ್ತಂಬರಿಯನ್ನ ಹಾಕ್ಬೋದು. ಒಂದು ಕೆಜಿಗೆ ಆದ್ರೆ ಐವತ್ತು ಗ್ರಾಮ್ ಕೊತ್ತಂಬರಿಯನ್ನ ಯೂಸ್ ಮಾಡಿ. ಮತ್ತೆ ಜೀರಿಗೆ, ಜೀರಿಗೆ ಈ ಸ್ಪೂನ್ ಅಲ್ಲಿ ನಾಲ್ಕು ಸ್ಪೂನ್ ಹಾಕ್ಬೇಕು. ನಾಲ್ಕು ಅಥವಾ ಐದು ಸ್ಪೂನ್ ಸಹ ಹಾಕ್ಬೋದು. ಒಂದು ಕೆಜಿಗೆ ಆದ್ರೆ ಎರಡು ಎರಡೂವರೆ ಸ್ಪೂನ್ ಅನ್ನ ಹಾಕಿ. ಆ ನಂತರ ಸ್ವಲ್ಪ ಚಿಟಿಕೆ ಓಮ ಹಾಕ್ಬೇಕು. ಕೆಲವರು ಓಮ ಹಾಕುದಿಲ್ಲ ಚಿಕನಿಗೆ, ನಾವು ಒಂದು ಚಿಟಿಕೆ ಅಷ್ಟು ಓಮವನ್ನ ಹಾಕ್ತೇವೆ. ಆಮೇಲೆ ಮೆಂತೆ ನಾನು ಹೇಳಿದೆಲ್ಲ ಅರ್ಧ ಸ್ಪೂನ್ ಮೆಂತೆಯನ್ನ ಯೂಸ್ ಮಾಡ್ಬೇಕು. ಆ ನಂತರ ಇದು ಆ ಸಾಸಿವೆ ಉಂಟಲ್ಲ, ಸಾಸಿವೆ ಎರಡು ಸ್ಪೂನ್ ಅನ್ನು ನಾವು ಯೂಸ್ ಮಾಡ್ತೇವೆ. ಇದರಲ್ಲಿ ಸಾಸಿವೆ ಮತ್ತೆ ಓಮವನ್ನು ನಾವು ಯೂಸ್ ಮಾಡ್ತೇವೆ. ನೀವು ಯೂಸ್ ಮಾಡ್ತೀರಾ ಇಲ್ವಾ ಗೊತ್ತಿಲ್ಲ. ಈ ಸತಿ ಇದನ್ನ ಮಾಡುವಾಗ ಯೂಸ್ ಮಾಡಿ ನೋಡಿ. ಓಮ ಒಂದು ಚಿಟಿಕೆ, ಮತ್ತೆ ಸಾಸಿವೆ ಎರಡು ಸ್ಪೂನ್, ಮೆಂತೆ ಅರ್ಧ ಸ್ಪೂನ್, ಮತ್ತೆ ಕಾಳು ಮೆಣಸು ಎರಡು ಸ್ಪೂನ್, ಮತ್ತೆ ಆ, ಇದು ಕೊತ್ತಂಬರಿ ನೂರು ಗ್ರಾಮ್, ಜೀರಿಗೆ ಇದರಲ್ಲಿ ನಾಲ್ಕು ಸ್ಪೂನ್. ಇದು ಫ್ರೈ ಮಾಡಿ. ಫಸ್ಟಿಗೆ ಒಗ್ಗರಣೆ ಸೊಪ್ಪು, ಕರಿಬೇವಿನ ಸೊಪ್ಪು ಹಾಕಿ, ಆ ನಂತರ ಕಾಳು ಮೆಣಸನ್ನು ಹಾಕಿ ಫ್ರೈ ಮಾಡಿ. ಅದಕ್ಕೆ ಮತ್ತೆ ಕೊತ್ತಂಬರಿಯನ್ನ ಸೇರಿಸಿ, ಜೀರಿಗೆಯನ್ನ ಸೇರಿಸಿ, ಸ್ವಲ್ಪ ಮೆಂತೆಯನ್ನ ಸೇರಿಸಿ ಹಾಫ್ ಸ್ಪೂನ್, ಹಾಗೆ ಎಲ್ಲವನ್ನು ಮಿಕ್ಸ್ ಮಾಡಿ ನೀವು ಇದನ್ನ ಫ್ರೈ ಮಾಡಿ. ಯಾವುದೆಲ್ಲ ವಸ್ತುವನ್ನ ನಾನು ಇದಕ್ಕೆ ಸಾಮಾನನ್ನ ಯೂಸ್ ಮಾಡ್ತೇನೆ, ಮಸಾಲೆಗೆ ಯಾವುದೆಲ್ಲ ಸಾಮಾನನ್ನ ನಾನು ಯೂಸ್ ಮಾಡ್ತೇನೆ ಅದನ್ನ ನಾನು ಕೆಳಗೆ ಪದ ಮಸಾಲೆಗೆ ಯಾವುದೆಲ್ಲ ಪದಾರ್ಥವನ್ನ ನಾನು ಯೂಸ್ ಮಾಡ್ತೇನೆ ಅದನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ನಿಮ್ಗೆ ಮೆನ್ಷನ್ ಮಾಡ್ತೇನೆ.
ಈಗ ನಾನು ಆಗ ಎಲ್ಲ ತೋರಿಸಿದೆಲ್ಲ ಮೆಣಸು ಮತ್ತೆ ಬೇರೆ ಯಾವುದೆಲ್ಲ ಪದಾರ್ಥಗಳನ್ನ ನಾನು ಫ್ರೈ ಮಾಡಿದ್ದೇನೆ, ಅದನ್ನ ನಾವೀಗ ಹುಡಿ ಮಾಡಿ ಇಟ್ಕೊಂಡಿದ್ದೇವೆ. ಇದು ಆಕ್ಚುಲಿ ಇದು ನಮ್ಮ ತಾಯಿಯ ಊರಾದಂತ ಕುಂದಾಪುರ ಆಚೆ ಮಾಡುವಂತ ಚಿಕನ್ ಸ್ಟೈಲ್ ಇದು. ಆ ಯಾಕಂದ್ರೆ ಆ ಸೈಡ್ ಎಲ್ಲ ಹೇಗೆ ಮಾಡ್ತಾರಂತ ಹೇಳಿದ್ರೆ, ಮನೆಯಲ್ಲಿ ಫಸ್ಟಿಗೆ ಎಣ್ಣೆಯಲ್ಲಿ ಎಲ್ಲವನ್ನ ಫ್ರೈ ಮಾಡ್ಕೊಳ್ಳೋದಿಲ್ಲ ನಾವು. ಅಂದ್ರೆ ಚಿಕನ್ ಅನ್ನು, ನೀರುಳ್ಳಿಯನ್ನು ಅದನ್ನೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿ ಮಸಾಲೆಯನ್ನು ಅದಕ್ಕೆ ನಾವು ಆಡ್ ಮಾಡೋದಲ್ಲ. ನಾವು ಫಸ್ಟ್ ಯಾವುದೆಲ್ಲ ಸಾಮಾನು ಪದಾರ್ಥಗಳಿದೆ, ಆ ಮಸಾಲೆ ಪದಾರ್ಥಗಳು, ಅದನ್ನೆಲ್ಲ ಫಸ್ಟ್ಗೆ ಫ್ರೈ ಮಾಡಿ ಅದನ್ನ ಹುಡಿ ಮಾಡಿ ಮತ್ತೆ ಚಿಕನ್ ಬೇಯಿಸುವಾಗ ನಾವು ಆ ಮಸಾ ಮಸಾಲ ಹುಡಿಯನ್ನ ಆಡ್ ಮಾಡ್ತೇವೆ. ನಾವು ಫಸ್ಟಿಗೆ ಎಲ್ಲ ಮಸಾಲೆಯನ್ನ ಒಟ್ಟಿಗೆ ಕಡ್ದು ಮತ್ತೆ ಅದನ್ನ ಆಡ್ ಮಾಡೋದಲ್ಲ. ನೋಡಿ, ಇದು ಫಸ್ಟ್ ಎಲ್ಲ ಮಸಾಲೆ ಪದಾರ್ಥವನ್ನ ಹಾಕಿ ಮಾಡಿದಂತ ಹುಡಿ. ಓಕೆ, ಈಗ ನಾನು ಆಗ ತೋರಿಸಿದ ಮಸಾಲೆ ಪೌಡರ್ ಅನ್ನ ನಾವು ಮಾಡಿ ಇಟ್ಕೊಂಡಿದ್ದೇವೆ. ಆ ನಂತರ ಇಲ್ಲಿ ಈಗ ನಾವು ಈಗ ಈಗ ಮಂಗಳೂರಲ್ಲಿ ನಾವು ಈಗ ಹೇಗೆ ಮಾಡ್ತೇವೆ ಅಂತ ಹೇಳಿದ್ರೆ, ನೀರುಳ್ಳಿಯನ್ನು ಫ್ರೈ ಮಾಡಿ ಆ ನಂತರ ಅದಕ್ಕೆ ಮಸಾಲೆಯನ್ನ ಹಾಕ್ತೇವೆ, ಬೆಳ್ಳುಳ್ಳಿಯನ್ನೆಲ್ಲ ಫ್ರೈ ಮಾಡ್ತೇವೆ. ಇದು ಹಾಗೆ ಅಲ್ಲ, ಇದು ನಾವು ಫಸ್ಟಿಗೆ ಫ್ರೈ ಮಾಡಿ ಇಟ್ಕೊಳ್ತೇವೆ. ಹೇಗೆ ಅಂತ ಹೇಳಿದ್ರೆ ನೋಡಿ, ಆ ಈ ಈ ಸ್ಟೈಲ್ ಅಲ್ಲಿ ಹೇಗೆ ಅಂತ ಹೇಳಿದ್ರೆ, ನಾವು ಎಣ್ಣೆಯನ್ನ ಇಡ್ತೇವೆ, ಎಣ್ಣೆಯಲ್ಲಿ ನೀರುಳ್ಳಿಯನ್ನ ಫ್ರೈ ಮಾಡ್ತೇವೆ. ನೀರುಳ್ಳಿಯನ್ನು ಫ್ರೈ ಮಾಡಿ ಆದ್ಮೇಲೆ ಬೆಳ್ಳುಳ್ಳಿಯನ್ನ ಹಾಕ್ತೇವೆ, ಒಗ್ಗರಣೆ ಸೊಪ್ಪು, ಕರಿಬೇವಿನ ಸೊಪ್ಪನ್ನ ಹಾಕ್ತೇವೆ. ಅದರಲ್ಲಿ ಫ್ರೈ ಮಾಡಿ ಆದ್ಮೇಲೆ ಸ್ವಲ್ಪ ಇದು ಅರಸಿನ ಹುಡಿ ಹಾಕ್ತೇವೆ, ಚೂರು ಹುಳಿ ಹಾಕ್ತೇವೆ. ಆ ನಂತರ ಟೊಮೆಟೊ ಹಾಕ್ತೇವೆ, ಒಂದು ಅಥವಾ ಒಂದೂವರೆ ಟೊಮೆಟೊ ಅನ್ನ ಹಾಕ್ತೇವೆ. ಆ ನಂತರ ಆ ಗರಂ ಮಸಾಲೆಯಲ್ಲಿ ಇರುವಂತಹ ಹೆಚ್ಚು ಎಲ್ಲ ಗರಂ ಮಸಾಲೆಯ ವಸ್ತುಗಳಲ್ಲ ಪ್ಯಾಕೆಟ್ ಅಲ್ಲಿ ಬರುವಂತದ್ದು, ಲವಂಗ ಮತ್ತೆ ಏಲಕ್ಕಿ ಮತ್ತೆ ಚಕ್ಕೆ, ಅದಷ್ಟನ್ನು ಮಾತ್ರ ನಾವು ಹಾಕುದು, ಬೇರೆ ಎಂತ ಹಾಕುದಿಲ್ಲ. ಅಂದ್ರೆ ಆ ಗರಂ ಮಸಾಲೆ ಪ್ಯಾಕೆಟ್ ಅಲ್ಲಿ ಯಾವ್ದೆಲ್ಲ ಬರ್ತದೆ ಅದೆಲ್ಲವನ್ನು ಯೂಸ್ ಮಾಡೋದಿಲ್ಲ. ಚಕ್ಕೆ, ಆ ಲವಂಗ ಮತ್ತೆ ಆ ಇದು ಯಾವುದು ಆ ಯಾವ್ದದು ಏಲಕ್ಕಿ, ಅದನ್ನು ಮಾತ್ರ ನಾವು ಯೂಸ್ ಮಾಡುದು. ಯಾಕಂತ ಹೇಳಿದ್ರೆ ನಮ್ಮ ಸೈಡ್ ಅಲ್ಲೆಲ್ಲ ಹೆಚ್ಚು ಗರಂ ಮಸಾಲೆಯನ್ನ ಯೂಸ್ ಮಾಡುದಿಲ್ಲ ನಾವು ಪಾ ಮಸಾಲೆಗಳಿಗೆ, ಹಾಗಾಗಿ ಅದನ್ನ ಯೂಸ್ ಮಾಡ್ತಾರೆ. ಆ ಯಾಕಂದ್ರೆ ನಾನು ನಮ್ಮ ಊರಿಗೆ ಹೋದಾಗ ಅಲ್ಲಿ ನಮ್ಮ ಫಂಕ್ಷನ್ ಅಲ್ಲಿ ಮಾಡಿದಂತ ಒಂದು ಚಿಕನ್ ಕರಿಯನ್ನ ನಾನು ಕಲ್ತ್ಕೊಂಡು ಇದನ್ನ ಮಾಡ್ತಾ ಇದ್ದೇನೆ. ನೋಡಿ, ಇದನ್ನೆಲ್ಲ ಮಿಕ್ಸ್ ಮಾಡಿ ಫ್ರೈ ಮಾಡ್ಬೇಕು ಎಣ್ಣೆಯಲ್ಲಿ. ಆ ನಂತರ ಇದು ಈಗ ಕೆಂಪು ಕಲರ್ ಹೇಗೆ ಬಂದಿದೆ ಅಂತ ಹೇಳಿದ್ರೆ, ಈ ಪೌಡರ್ ಇದೆ ಅಲ್ಲ, ಈ ಪೌಡರ್ ಅನ್ನ ನಾನು ಮಾಡಿದ ಪೌಡರ್ ಅಲ್ಲಿ ಒಂದು ಎರಡು ಚಮಚ ಪೌಡರ್ ಅನ್ನ ಅದಕ್ಕೆ ಹಾಕಿ ಲಾಸ್ಟಿಗೆ ಮಿಕ್ಸ್ ಮಾಡಿ ಸ್ವಲ್ಪ ಫ್ರೈ ಮಾಡ್ಬೇಕು. ಅದನ್ನ ಫ್ರೈ ಮಾಡುವಾಗ ಅದು ಈ ಕಲರಿಗೆ ಬರ್ತದೆ. ನಾನು ಇದಕ್ಕೆ ಏನೆಲ್ಲ ಹಾಕಿದ್ದೇನೆ ಅಂತೇಳಿ ಡಿಸ್ಕ್ರಿಪ್ಷನ್ ಅಲ್ಲಿ ಸಪರೇಟ್ ಸಪರೇಟ್ ಆಗಿ ಮೆನ್ಷನ್ ಮಾಡ್ತೇನೆ ಅಷ್ಟೇ. ಇದೀಗ ನಾನು ಗ್ರೈಂಡ್ ಮಾಡಿಕೊಂಡದ್ದು. ಅದೇ ರೀತಿ ಈ ಎಲ್ಲ ಯಾವುದೆಲ್ಲ ನಾವು ಸಾಮಾನನ್ನ ಫ್ರೈ ಮಾಡ್ಕೊಂಡಿದ್ದೇವೆ ಅದನ್ನ ನಾವೀಗ ಮಿಕ್ಸಿಯಲ್ಲಿ ಇದನ್ನು ಸಹ ಗ್ರೈಂಡ್ ಮಾಡಿ ಇದರಲ್ಲಿ ನಾವು ಕೋಳಿಯನ್ನು ಬೇಯಿಸ್ತೇವೆ. ಅಂದ್ರೆ ಫಸ್ಟ್ ಎಣ್ಣೆ ಹಾಕಿ ನೀರುಳ್ಳಿ ಹಾಕಿ ನಂತರ ಇದು ಗ್ರೈಂಡ್ ಮಾಡಿದ್ರಲ್ಲೇ ಚಿಕನ್ ಬೇಯಬೇಕು. ಆ ನಂತರ ಆ ಮಸಾಲ ಪೌಡರ್ ಅನ್ನ ಹಾಕ್ತೇವೆ.
ನಾನು ಸೆಕೆಂಡ್ ಟೈಮ್ ತೋರಿಸಿದೆ ಅಲ್ಲ, ಆ ಮಸಾಲೆಯ ಪೇಸ್ಟ್ ಇದು. ಇದನ್ನು ನಾನೀಗ ಗ್ರೈಂಡ್ ಮಾಡಿಕೊಂಡೆ. ಓಕೆ, ಈಗ ನಾವು ಎಣ್ಣೆಗೆ ಕರಿಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೇವೆ ಇಲ್ಲಿ. ಅದಕ್ಕೆ ಸ್ವಲ್ಪ ಆ ಸಾಸಿವೆ ಹಾಕ್ತಾ ಇದ್ದೇನೆ, ಎರಡು ಸ್ಪೂನ್ ನಷ್ಟು ಸಾಸಿವೆಯನ್ನ ಹಾಕ್ತಾ ಇದ್ದೇವೆ. ಯಾಕಂದ್ರೆ ಇದು ಎರಡು ಕೆಜಿ ಚಿಕನ್ ಅಲ್ಲ, ಹಾಗೆ ಒಂದು ಕೆಜಿ ಚಿಕನ್ ಆದ್ರೆ ನೀವು ಒಂದು ಸ್ಪೂನ್ ಹಾಕ್ಬೋದು. ಇದು ಬೇಡ, ಯಾವ್ದು? ಈಗ ಅದಕ್ಕೆ ನೀರುಳ್ಳಿಯನ್ನೇ ಆಡ್ ಮಾಡ್ತಾ ಇದ್ದೇವೆ. ನೀರುಳ್ಳಿಯನ್ನೇ ಆಡ್ ಮಾಡಿ ಅದನ್ನ ಫ್ರೈ ಮಾಡ್ಕೊಳ್ತಾ ಇದ್ದೇವೆ. ಇದರಲ್ಲಿ ಅದೇ ಫಸ್ಟ್ಗೆ ಎಣ್ಣೆ ಇಟ್ಟು ಅದಕ್ಕೆ ಕರಿಬೇವಿನ ಸೊಪ್ಪು ಮತ್ತು ಸಾಸಿವೆ ಮತ್ತು ನೀರುಳ್ಳಿ, ಇದಿಷ್ಟು ಐಟಮ್, ನಾಲ್ಕು ಐಟಮ್ ಅನ್ನು ಮಸ ಇದನ್ನ ಹಾಕಿ ಫ್ರೈ ಮಾಡ್ಬೇಕು. ಈಗ್ಲೇ ಬಾರಿ ಸ್ಮೆಲ್ ಬರ್ತದೆ ಅದು, ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು. ಯಾಕಂತ ಹೇಳಿದ್ರೆ ಅದು ಆ ನೀರುಳ್ಳಿ, ಸಾಸಿವೆ, ಕೆಲವರು ಸಾಸಿವೆ ಹಾಕುದಿಲ್ಲ, ನಾವು ಒಗ್ಗರಣೆ ಟೈಮಲ್ಲಿ ಸಾಸಿವೆ ಹಾಕ್ತೇವೆ. ಅದು ಗ್ಯಾಸ್ಟ್ರಿಕ್ಗೆಲ್ಲ ತುಂಬಾ ಒಳ್ಳೇದು, ಮತ್ತೆ ಟೇಸ್ಟ್ ಸಹ ಆಗ್ತದೆ ಅದಕ್ಕೆ. ಖಾಲಿ ವೆಜಿಟೇಬಲ್ ಗೆ ಮಾತ್ರ ಸಾಸಿವೆ ಹಾಕ್ಬೇಕಂತ ಏನಿಲ್ಲ, ನಾವು ನಾನ್ ವೆಜ್ ಗೆ ಸಹ ಸಾಸಿವೆ ಫ್ರೈ ಮಾಡುವಾಗ ಸ್ವಲ್ಪ ಹಾಕ್ಬೋದು, ಅದು ನಮ್ಮ ಹೆಲ್ತಿಗೆ ಸಹ ತುಂಬಾ ಒಳ್ಳೇದು. ನೋಡಿ, ಇದು ನೀರುಳ್ಳಿ, ನೀರುಳ್ಳಿ ಮತ್ತೆ ಆ ಕರಿಬೇವಿನ ಸೊಪ್ಪು. ನೀರುಳ್ಳಿ ಬ್ರೌನ್ ಕಲರಿಗೆ ಬರ್ಬೇಕು, ತುಂಬಾ ಸಹ ಕಾಯಿಸ್ಲಿಕ್ಕೂ ಬಾರ್ದು. ಆದ್ರೆ ನೀರುಳ್ಳಿ ಬ್ರೌನ್ ಕಲರಿಗೆ ಬಂದ್ರೆ ಮಾತ್ರ ಟೇಸ್ಟ್ ಆಗುದು. ಆದ್ರೆ ಅದನ್ನ ನಾವು ಅಲ್ಲಿ ಮಿಕ್ಸ್ ಮಾಡ್ತಾನೆ ಇರ್ಬೇಕು, ಹಾಗೆ ಸ್ಟಾಪ್ ಮಾಡಿದ್ರೆ ಅದು ಅಲ್ಲಿಗೆ ಆ ಕಲರ್ ಜಾಸ್ತಿ ಆಗ್ತದೆ. ನಾವು ಚೆಕ್ ಮಾಡಿ ಮಾಡಿ ಅದನ್ನ ಮಿಕ್ಸ್ ಮಾಡ್ತಾ ಇರ್ಬೇಕು.
Start. Start.
ನೋಡಿ, ಇದು ಎರಡು ಕೆಜಿ ಚಿಕನ್. ಇದು ತೊಳೆದು ಮತ್ತೆ ಚಿಕನ್ ಅನ್ನು ಯಾವಾಗ್ಲೂ ನಾವು ಅರಸಿನ ಹಾಕಿ ತೊಳಿಬೇಕು. ಎರಡು ಸರ್ತಿ ನಾವು ಚಿಕನ್ ಅನ್ನ ಅರಸಿನ ಹಾಕಿ ತೊಳಿಬೇಕು. ಚಿಕನ್ ಅನ್ನ ನಾವು ಯಾವಾಗ್ಲೂ ಚಿಕನ್ ತಂದ ನಂತರ ಅದಕ್ಕೆ ಅರಸಿನ ಹಾಕಿ ನಾವು ತೊಳಿತೇವೆ, ಯಾಕಂದ್ರೆ ಅದು ಸ್ಮೆಲ್ ಎಲ್ಲ ಹೋಗ್ತದೆ. ಆ ನಂತರ ಇದನ್ನ ಈಗ ನಾವು ಅದಕ್ಕೆ ಆಡ್ ಮಾಡ್ಬೇಕು.
ಈಗ ನೀರುಳ್ಳಿ ಕಂದು ಬಣ್ಣಕ್ಕೆ ತಿರುಗಿತು. ಆ ನಂತರ ನಾವು ತೊಳೆದ ಚಿಕನ್ ಅನ್ನ ಅದಕ್ಕೆ ಆಡ್ ಮಾಡ್ಬೇಕು. ಹಾ, ಸಾಕಷ್ಟು ತೆಗಿ, ಬಂದ್ ಮಾಡಿ, ಅಲ್ಲೇ ನಿಲ್ಸು. ಈಗ ನಾವು ಆ ಮಸ್ ನೀರುಳ್ಳಿ ಅಲ್ಲಿ ಫ್ರೈ ಮಾಡಿದ ನೀರುಳ್ಳಿಯನ್ನು ಈ ಚಿಕನಿಗೆ ಮಿಕ್ಸ್ ಮಾಡ್ಬೇಕು. ಕಂದು ಬಣ್ಣಕ್ಕೆ ಬಂದಿದೆ ಅಲ್ಲ ನೀರುಳ್ಳಿ, ಆ ಫ್ರೈ ಅನ್ನ ಅದಕ್ಕೆ ಮಿಕ್ಸ್ ಮಾಡ್ಬೇಕು. ಹಾ, ಸಾಕು, ನಿಲ್ಸು. ನಾವು ಹೀಗೆ ಅದಕ್ಕೆ ಮುಚ್ಚಳ ಮುಚ್ಚಿ ಇಡ್ಬೇಕು. ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿ ಮಿಕ್ಸ್ ಮಾಡಿದೇವಲ್ಲ, ಅದು ಒಳಗಿಂದಲೇ ಬೇಯ್ತಾ ಇರ್ತದೆ ಆ ಮಸಾಲೆ ಜೊತೆ. ಇದು ಮಾಡಿದ ಹುಡಿಯನ್ನು ನಾವು ಇನ್ನೂ ಮಿಕ್ಸ್ ಮಾಡ್ಲಿಲ್ಲ, ಅದು ಸಪರೇಟ್ ಹಾಗೆ ತೆಗ್ದಿಟ್ಟಿದ್ದೇವೆ. ಈಗ ನಾವು ತೆಂಗಿನಕಾಯಿಯನ್ನು ತೆಂಗಿನಕಾಯಿಯ ತೆಂಗಿನಕಾಯಿ ಈಗ ನಾವು ತೆಂಗಿನಕಾಯಿಯ ತುರಿಯನ್ನು ಆ ಅರಸಿನ ಹುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೇವೆ. ನಾವು ತೆಂಗಿನಕಾಯಿ ಹೆಚ್ಚು ಹಾಕುದಿಲ್ಲ ಇದಕ್ಕೆ, ಯಾಕಂದ್ರೆ ಇದು ಸುಕ್ಕ ಟೈಪ್ ಅಲ್ವಾ. ಆದ್ರೆ ಸಹ ನಾವು ಎಷ್ಟು ಹಾಕ್ತೇವೆ ಅಂತ ಹೇಳಿದ್ರೆ ಎರಡು ಕೆಜಿ ಚಿಕನಿಗೆ ಅರ್ಧ ತೆಂಗಿನಕಾಯಿಯನ್ನ ನಾವು ಹಾಕಿ ಹಾಕ್ತೇವೆ ಅಷ್ಟೇ. ಹಾಗಾಗಿ ಇದು ಅರ್ಧ ತೆಂಗಿನಕಾಯಿಯ ತುರಿ, ಅದಕ್ಕೆ ಸ್ವಲ್ಪ ಅರಸಿನ ಹಾಕಿ ಫ್ರೈ ಮಾಡ್ತಾ ಇದ್ದೇವೆ. ಇದು ಲಾಸ್ಟಿಗೆ ನಾವು ಚಿಕನಿಗೆ ಮಿಕ್ಸ್ ಮಾಡ್ಲಿಕ್ಕೆ. ಹ್ಮ್. ಈಗ ಉಪ್ಪನ್ನು ಹಾಕಿದೆ, ಒಂದು ಎರಡು ಕೈಯಲ್ಲಿ ಎರಡು ಸರ್ತಿ ಉಪ್ಪು ಹಾಕಿ ಮಿಕ್ಸ್ ಮಾಡಿದೆ. ಅದು ನಿಮ್ಗೆ ಉಪ್ಪಿನ ಅಂದಾಜು ಗೊತ್ತಾಗ್ತದಲ್ಲ ಎಷ್ಟು ಅಂತ. ಈಗ ಮಸಾಲೆಯನ್ನ ನಾವು ಹಾಕ್ತಾ ಇದ್ದೇವೆ. ಯಾ ನಾನು ಸೆಕೆಂಡ್ ಟೈಮ್ ಹೇಳಿದಂತ ಮಸಾಲೆ ಅಂದ್ರೆ ಬೆಳ್ಳುಳ್ಳಿ, ಟೊಮೆಟೊ, ಆ ಶುಂಠಿ ಆ ಎಲ್ಲ ಹಾಕಿದಂತ ಮಸಾಲೆ ನಾನು ಎರಡನೇ ಸತಿ ಸೆಕೆಂಡ್ ಅಲ್ಲಿ ವಿಡಿಯೋದಲ್ಲಿ ತೋರಿಸಿದೆ ಅಲ್ಲ, ಅದು ಆ ಮಸಾಲೆಯನ್ನ ಹಾಕಿ ಅದರಲ್ಲಿ ನಾವು ಚಿಕನ್ ಅನ್ನ ಬೇಯಿಸ್ಬೇಕು. ಫಸ್ಟಿಗೆ ಹುಡಿ ಮಾಡಿದ ಮಸಾಲೆ ಅಲ್ಲ ಇದು, ಮತ್ತೆ ಟೊಮೆಟೊ, ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಆ ಮತ್ತೆ ಅರಸಿನ ಇದೆಲ್ಲ ಹಾಕಿದಂತ ಮಸಾಲೆಯನ್ನು ನಾವು ಆಡ್ ಮಾಡ್ತಾ ಇದ್ದೇವೆ ಚಿಕನಿಗೆ. ಅದರಲ್ಲಿ ಚಿಕನ್ ಅನ್ನ ಬೇಯಿಸ್ತಾ ಇದ್ದೇವೆ. ಹಾ ಹಾ ಈಗ ಇದರಲ್ಲಿ ಮಸಾಲೆಯನ್ನ ನಾವು ಮಿಕ್ಸ್ ಮಾಡ್ತಾ ಇದ್ದೇವೆ ಚಿಕನಿಗೆ. ಮಿಕ್ಸ್ ಮಾಡಿ ಇದರಲ್ಲೇ ಅದು ಚಿಕನ್ ಬೇಯಬೇಕು. ಇದು ಬೇಯುವಾಗ ಈ ಮಸಾಲೆಯಲ್ಲೇ ಬೇಯ್ಬೇಕದು. ನೀರು ಒಂದು ಅರ್ಧ ಗ್ಲಾಸ್ನಷ್ಟು ನೀರು ನೀವು ಹಾಕ್ಬೋದು. ಅದು ಎರಡು ಕೆಜಿ ಚಿಕನಿಗೆ ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿ, ಯಾಕಂದ್ರೆ ಅದರಲ್ಲೇ ನೀರು ಬಿಡ್ತದೆ, ನಾವು ನೀರು ಹಾಕಿ ಕುದಿಸ್ಲಿಕ್ಕಿಲ್ಲ. ಒಂದು ಅರ್ಧ ಗ್ಲಾಸ್ ನೀರನ್ನ ಹಾಕಿ ಬೇಯಿಸಿ.
ನೋಡಿ, ಈಗ ಚಿಕನ್ ಬೆಂದಿದೆ, ಬೆಂದು ನೀರು ಬಿಟ್ಟಿದೆ ಕರೆಕ್ಟ್ ಆಗಿ. ನಾನೇನು ಹೆಚ್ಚಿಗೆ ನೀರು ಹಾಕ್ಲಿಲ್ಲ, ಖಾಲಿ ಅರ್ಧ ಗ್ಲಾಸ್ ನೀರು ಹಾಕಿ ಚಿಕನ್ ಅನ್ನ ಬೇಯಿಸ್ಲಿಕ್ಕೆ ಇಟ್ಟಿದ್ದೆ. ಈಗ ಚಿಕನ್ ಕಂಪ್ಲೀಟ್ ಆಗಿ ಬೆಂದಿದೆ. ಇದಕ್ಕೆ ನಾವೀಗ ಮಸಾಲೆ ಪೌಡರ್ ಅನ್ನ ಆಡ್ ಮಾಡ್ತೇವೆ. ಈಗ ಬೇಯ್ತಾ ಉಂಟು, ಇನ್ನೊಂದು ಫೈವ್ ಮಿನಿಟ್ಸ್ ಬೇಯ್ಲಿ, ಆ ನಂತರ ನಾನು ಮಸಾಲೆ ಪೌಡರ್ ಅನ್ನ ಹಾಕ್ತೇನೆ. ಈಗ ನೋಡಿ, ಚಿಕನ್ ಕರೆಕ್ಟ್ ಆಗಿ ಬೆಂದಿತ್ತು. ಇದಕ್ಕೆ ನಾವು ಏನು ಉಪ್ಪು ಮತ್ತೆ ಅರ್ಧ ಗ್ಲಾಸ್ ನೀರು ಮಾತ್ರ ಹಾಕಿದ್ದು, ಮತ್ತೆ ಏನು ಹಾಕ್ಲಿಲ್ಲ, ಅದಾಗಿಯೇ ನೀರು ಬಿಟ್ಟಿದೆ. ಈಗ ನಾವು ಹುರಿದಿಟ್ಟ ಪೌಡರ್, ಫಸ್ಟಿಗೆ ಮೆಣಸು ಮತ್ತೆ ಯಾವುದೆಲ್ಲ ಸಾಮಾನು ಹಾಕಿ ನಾವು ಹುರಿದಿಟ್ಟಿದ್ದೇವೆ, ಆ ಪೌಡರ್ ಅನ್ನು ಈಗ ಮಿಕ್ಸ್ ಮಾಡ್ತಾ ಇದ್ದೇವೆ. ನೋಡಿ, ಈ ಪೌಡರ್ ಅನ್ನ ಆಡ್ ಮಾಡ್ತಾ ಇದ್ದೇವೆ. ಒಂದ್ ನಿಮಿಷ. ನೋಡಿ, ಇದು ನಾವು ಮಾಡಿಟ್ಟ ಪೌಡರ್, ಇದನ್ನ ಆಡ್ ಮಾಡಿದ್ದೇವೆ. ಅಂದ್ರೆ ನಮ್ಗೆ ನಾವು ಹೆಚ್ಚಾಗಿ ಖಾರ ಮಾಡ್ತೇವೆ ಪದಾರ್ಥವನ್ನ. ಆ ಈ ಮೆಣಸಿನ ಹುಡಿ, ಈಗ ಮೆಣಸಿನ ಹುಡಿ ಅಂದ್ರೆ ನಾವು ಮಾಡಿದಂತ ಎಲ್ಲ ಖಾರ ಹುಡಿ, ಎಲ್ಲ ಸಾಮಾನು ಹಾಕಿ ಮಾಡಿದಂತ ಖಾರ ಹುಡಿಯನ್ನ ಮಿಕ್ಸ್ ಮಾಡುವಾಗ ಅದರ ಟೇಸ್ಟೇ ಡಿಫ್ರೆಂಟ್ ಆಗಿರ್ತದೆ, ಮತ್ತೆ ಆ ತುಂಬಾ ಖಾರ ಇರ್ತದೆ. ನಿಮ್ಗೆ ಬೇಕಿದ್ರೆ, ಅಂದ್ರೆ ನಲವತ್ತು ಮೆಣಸು ಎರಡು ಕೆಜಿಗೆ ಅಷ್ಟು ಖಾರ ಆಗುದಿಲ್ಲ, ನಿಮ್ಗೆ ಬೇಕಿದ್ರೆ ಕಡಿಮೆನೂ ಮಾಡ್ಕೊಳ್ಬೋದು. ಒಂದು ಕೆಜಿಗೆ ನಾವು ಇಪ್ಪತ್ತು ಮೆಣಸಿನ ಲೆಕ್ಕದಲ್ಲಿ ಇಟ್ಕೊಂಡಿದ್ದೇವೆ. ನಿಮ್ಗೆ ಖಾರ ಹೆಚ್ಚು ಬೇಡ ಅಂತಾದ್ರೆ ನಾವೀಗ ಎಲ್ಲ ಪೌಡರ್ ಅನ್ನ ಮಿಕ್ಸ್ ಮಾಡ್ಲಿಲ್ಲ, ಬೇಕಾದ ಹಾಗೆ ಮಾಡ್ಕೊಳ್ತೇವೆ ನಾವು ಪೌಡರ್ ಅನ್ನ ಮಿಕ್ಸ್.
ನಿಮ್ಮ ಅಮ್ಮ ತುಪ್ಪ ಎಲ್ಲಿ?
ಹಾ, ಈಗ ನಾವು ಮಸಾಲೆ ಪೌಡರ್ ಹಾಕಿ ಅದೆಲ್ಲ ಬೆಂದಿದೆ. ಲಾಸ್ಟಿಗೆ ನಾವು ಒಂದು ಎರಡು ಸ್ಪೂನ್ ನಷ್ಟು ತುಪ್ಪ ತುಪ್ಪನ ಹಾಕ್ತಾ ಇದ್ದೇವೆ, ಎರಡು ಸ್ಪೂನ್. ಅದು ಲಾಸ್ಟಿಗೆ ಹಾಕುದು ನಾವು ತುಪ್ಪ. ಯಾಕಂತ ಹೇಳಿದ್ರೆ ಫಸ್ಟಿಗೆ ನಾವು ತೆಂಗಿನ ಎಣ್ಣೆಯಲ್ಲೇ ಎಲ್ಲ ಫ್ರೈ ಮಾಡ್ಕೊಂಡಿದ್ದೇವೆ. ಮಸಾಲ ಪದಾರ್ಥಗಳನ್ನಾಗ್ಬೋದು ಅಥವಾ ನೀರುಳ್ಳಿಯನ್ನು ಆಗ್ಬೋದು, ಎಲ್ಲವನ್ನು ನಾವು ತೆಂಗಿನ ಎಣ್ಣೆಯಲ್ಲಿ ಫ್ರೈ ಮಾಡಿದ ಕಾರಣ ನಾವು ಫಸ್ಟಿಗೆ ಯಾವುದಕ್ಕೂ ತುಪ್ಪವನ್ನು ಯೂಸ್ ಮಾಡುದಿಲ್ಲ. ಎಲ್ಲ ಮಸಾಲೆ ಚಿಕನ್ ಎಲ್ಲ ಬೆಂದ ನಂತರ ಲಾಸ್ಟಿಗೆ ನಾವು ಎರಡು ಸ್ಪೂನ್ ತುಪ್ಪವನ್ನ ಅದರ ಮೇಲೆ ಹಾಕಿ ಮಿಕ್ಸ್ ಮಾಡ್ತೇವೆ ಅಷ್ಟೇ, ಮತ್ತೆ ಹೆಚ್ಚು ಏನು ಮಾಡುದಿಲ್ಲ. ಅಲ್ಲಿಗೆ ಅದು ಚಿಕನ್ ಕರಿ ಆಯ್ತು. ಒಂದು ಐದ್ ನಿಮಿಷ ಪುನಃ ಬೇಯಿಸ್ತೇವೆ, ಯಾಕಂದ್ರೆ ತುಪ್ಪ ಹಾಕಿದೇವಲ್ಲ ಅದಕ್ಕೋಸ್ಕರ. ಈಗ ನೋಡಿ, ಇದು ಕಂಪ್ಲೀಟ್ ಬೆಂದಿದೆ ಚಿಕನ್. ಇನ್ನು ನಮ್ಗೆ ಲಾಸ್ಟಿಗೆ ಆಡ್ ಮಾಡ್ಲಿಕ್ಕಿರುವಂತದ್ದು ತೆಂಗಿನ ತುರಿ, ಫ್ರೈ ಮಾಡಿದ ತೆಂಗಿನ ತುರಿ ಮತ್ತು ಕೊತ್ತಂಬರಿ ಸೊಪ್ಪು.
ಈಗ ನೋಡಿ, ತೆಂಗಿನ ತುರಿಯನ್ನು ನಾವು ಆ್ಯಡ್ ಮಾಡ್ತಾ ಇದ್ದೇವೆ ಇದಕ್ಕೆ. ಆ ಫ್ರೈ ಮಾಡಿದ ತೆಂಗಿನ ತುರಿ. ನಾವು ತೆಂಗಿನ ತುರಿಯನ್ನು ಸಹ ಫ್ರೈ ಮಾಡುವಾಗ ಅರಸಿನ ಹಾಕಿ ಅದು ಸ್ವಲ್ಪ ಕಂದು ಬಣ್ಣಕ್ಕೆ ಬರ್ಬೇಕು. ತುಂಬಾ ಕಂದು ಬಣ್ಣ ಅಲ್ಲ, ಪರಿಮಳ ಪರಿಮಳ ಬರ್ಬೇಕು. ಆಗ ಇದನ್ನು ಲಾಸ್ಟಿಗೆ ಇದಕ್ಕೆ ಆಡ್ ಮಾಡುವಾಗ ಒಳ್ಳೇದಾಗ್ತದೆ. ತೆಂಗಿನಕಾಯಿ ಹಾಕಿದ್ಮೇಲೆ ನಾವು ಸ್ವಲ್ಪ ಅದನ್ನ ಒಂದು ಟೂ ಮಿನಿಟ್ಸ್ ಇಡ್ತೇವೆ. ಯಾಕಂತ ಹೇಳಿದ್ರೆ ತೆಂಗಿನಕಾಯಿ ಹಾಕಿದ್ರಿಂದ ಅದನ್ನು ಮರುದಿನಕ್ಕೆ ಸಹ ಇಡ್ಬೇಕಾದ್ರೆ ಸ್ವಲ್ಪ ಅದು ಕುದಿ ಬರ್ಬೇಕು ಅದರಲ್ಲಿ. ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಆಡ್ ಮಾಡ್ತಾ ಇದ್ದೇವೆ ಟೇಸ್ಟಿಗೆ. ಆ ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ನಾವು ಹೆಚ್ಚು ಮಿಕ್ಸ್ ಮಾಡುದಿಲ್ಲ ಅದನ್ನ. ಯಾಕಂತ ಹೇಳಿದ್ರೆ ಸ್ವಲ್ಪ ಹೊತ್ತು ಬಿಟ್ಟು ಮಿಕ್ಸ್ ಮಾಡ್ತೇವೆ ಲಾಸ್ಟಿಗೆ. ಅಂದ್ರೆ ಸರ್ವ್ ನಾವೀಗ ಬಳಸ್ಲಿಕ್ಕೆ ಹೋಗುವ ಅಂದ್ರೆ ಸ್ವಲ್ಪ ಮಿಕ್ಸ್ ಮಾಡಿ, ಫುಲ್ ಮಾಡಬೇಡಿ. ಮತ್ತೆ ಒಂದು ಹತ್ತು ನಿಮಿಷ ಬಿಟ್ಟು ನಾವು ಎಲ್ಲ ಅಡಿಗೆ ಎಲ್ಲ ರೆಡಿ ಆದ್ಮೇಲೆ ಲಾಸ್ಟಿಗೆ ಫುಲ್ ಮಿಕ್ಸ್ ಮಾಡಿ ಮತ್ತೆ ಇಟ್ಟರೆ ಆಗ್ತದೆ. ಈಗಲೇ ಒಮ್ಮೆಲೆ ಕೊತ್ತಂಬರಿ ಸೊಪ್ಪನ್ನು ಫುಲ್ ಮಿಕ್ಸ್ ಮಾಡಬೇಡಿ, ಜಸ್ಟ್ ಹಾಕಿ ಇಟ್ಟು ಬಿಡಿ ಮೇಲೆ. ಇಲ್ಲಿಗೆ ಚಿಕನ್ ಕರಿ ರೆಡಿ ಆಯ್ತು. ಇದು chicken sukka, Kundapura style chicken sukka. ನೋಡಿ, ಚಿಕನ್ ಸುಕ್ಕ ನಮ್ಮ ಊರಿನ ಸ್ಟೈಲ್ ಇದು ರೆಡಿ ಆಯ್ತು. ಇದರಲ್ಲಿ ನಿಮ್ಗೀಗ ನೋಡಿ ಎಣ್ಣೆ ಸೈಡ್ ಅಲ್ಲಿ ನಿಂತ ಹಾಗೆ ಕಾಣುದಿಲ್ಲ. ಯಾಕಂತ ಹೇಳಿದ್ರೆ ನಾವು ಫಸ್ಟಿಗೆ ಆ ಇದು ತೆಂಗಿನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡದ್ದು. ತುಪ್ಪವನ್ನ ಲಾಸ್ಟಿಗೆ ನಾವು ಹಾಕಿದ್ರಿಂದ ಆ ತುಪ್ಪ ಲಾಸ್ಟಿಗೆ ಮಿಕ್ಸ್ ಆಗ್ತದೆ. ಯಾಕಂತ ಹೇಳಿದ್ರೆ ನಾವು ಆ ಫಸ್ಟಿಗೆ ಎಣ್ಣೆಯಲ್ಲಿ ತುಪ್ಪವನ್ನು ಫ್ರೈ ಮಾಡ್ಕೊಂಡ್ರೆ ಅದು ಸೈಡಿಗೆಲ್ಲ ಎಣ್ಣೆ ಎಣ್ಣೆ ನಿಲ್ತದೆ. ಇದರಲ್ಲಿ ನೀವು ನೋಡ್ಬೋದು ಏನು ಎಣ್ಣೆ ಇಲ್ಲ. ಮತ್ತೆ ನಮ್ಮ ಮೊದಲಿನವರೆಲ್ಲ ಹಾಗೆ ಹೆಚ್ಚು ಎಣ್ಣೆಯಲ್ಲಿ ಚಿಕನ್ ಅನ್ನ ಫ್ರೈ ಮಾಡ್ತಿರ್ಲಿಲ್ಲ. ಅವರು ಹುಳಿ ಮೆಣಸು ಅದರಲ್ಲಿ ಕಡ್ದದ್ರಲ್ಲೇ ಚಿಕನ್ ಅನ್ನ ಬೇಯಿಸ್ತಾ ಇದ್ರು. ಆ ಟೈಪ್ ಅಲ್ಲಿ ಈ ಚಿಕನ್ ಅನ್ನ ಮಾಡಿದ್ದೇವೆ ನಾವೀಗ. ಇದು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಈಗ ನಾನು ನಿಮ್ಗೆ ಆ ಚಿಕನ್ ಕರಿ ಮಾಡಿದ್ದನ್ನು ನಾನು ಈಗ ಅಪ್ಲೋಡ್ ಮಾಡ್ತೇನಲ್ಲ ವಿಡಿಯೋ, ಅದು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಲಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಗೆ ಆ ನಾನು ಹಾಕಿದಂತ ಪದಾರ್ಥಗಳು, ಮಸಾಲ ಪದಾರ್ಥಗಳನ್ನು ಯಾವ ರೀತಿ ಮಾಡ್ಬೇಕು ಅಂತ ಇನ್ನೂ ಕನ್ಫ್ಯೂಷನ್ ಇದ್ರೆ ನೀವು ನನಗೆ ಕಮೆಂಟ್ ಮಾಡ್ಬೋದು, ನಾನು ನಿಮ್ಗೆ ಮೆಸೆಂಜರ್ ಮೂಲಕ ಕಾಂಟ್ಯಾಕ್ಟ್ ಆಗ್ಬೋದು. ಆದ್ರೆ ಅದರಲ್ಲಿ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕ್ಲಿಯರ್ ಆಗಿ ಹಾಕ್ತೇನೆ. ಫಸ್ಟ್ ಹುಡಿ ಮಾಡ್ಬೇಕಾದ್ರೆ, ಮಸಾಲ ಹುಡಿ ಮಾಡ್ಬೇಕಾದ್ರೆ ಯಾವುದೆಲ್ಲ ವಸ್ತು ಪದಾರ್ಥಗಳನ್ನ ನಾವು ಸೇರಿಸ್ಬೇಕು, ಅದನ್ನು ಮಾಡ್ಬೇಕು. ಮತ್ತೆ ಸೆಕೆಂಡ್ ಇದ್ದು ಸೆಕೆಂಡ್ ಅಲ್ಲಿ ಒಂದು ನಾವು ಮಸಾಲೆಯನ್ನು ತಯಾರು ಮಾಡ್ತೇವೆ, ಅದನ್ನಕ್ಕೆ ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕು, ಪದಾರ್ಥಗಳನ್ನ ಹಾಕ್ಬೇಕು ಅಂತ ನಾನು ನಿಮ್ಗೆ ಅದರಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೇನೆ. ಮತ್ತೆ ಸಹ ಏನಾದ್ರೂ ನಿಮ್ಗೆ ಡೌಟ್ ಇದ್ರೆ ಕಮೆಂಟ್ ಮಾಡಿ. Thank you.